ತಾಲೂಕು ಕುಂಚನಹಳ್ಳಿ ಗ್ರಾಮದಲ್ಲಿ ರೈತರು ಸುಮಾರು 70 ವರ್ಷದಿಂದ ಸಾಗುವಳಿ ಮಾಡ್ಕೊಂಡು ಬರ್ತಿದ್ದಾರೆ ಬಗರುಕುಂ ಜಮೀನನ್ನು. ಸುಮಾರು ವರ್ಷದಿಂದ ಫಾರಂ ನಂಬರ್ 53 ಹಾಕಿ ಅವರೆಲ್ಲ ತಿರುಗಾಡಿ ನಂತರದಲ್ಲಿ ಫಾರಂ ನಂಬರ್ ಸರ್ಕಾರ ಫಾರಂ ನಂಬರ್ 53ಗೆ ಸಾಗುವಳಿ ಕೊಡ್ಬೇಕಂತ ಈ ವಿಚಾರದಿಂದ ಬಂದಾಗ ಸುಮಾರು 97 ಜನಕ್ಕೆ ಎಲ್ಲ ರೈತರು ಒಂದೊಂದು ಎಕರೆ, ಅರ್ಧ ಎಕರೆ, 20 ಗುಂಟೆ ಸಾಗುವಳಿ ಆಗಿರೋದು. ಅಂಥ ರೈತರು ತಿರುಗಾಡಿ ಸುಮಾರು ದುಡ್ಡನ್ನು ಕೊಟ್ಟು ಇಲಾಖೆಯವರು ಸಾಗುವಳಿ ಕೊಡೋ ಸಂದರ್ಭದಲ್ಲಿ demand ಮಾಡಿ ದುಡ್ಡನ್ನೆಲ್ಲ ವಸೂಲಿ ಮಾಡಿದ್ದಾರೆ. ರೈತರು 3 ವರ್ಷ ಬರಗಾಲ ಪರಿಸ್ಥಿತಿ. ಇಂಥ ಸಂದರ್ಭದಲ್ಲಿ ಅವರೆಲ್ಲ ಸಾಲ ಸೂಲ ಮಾಡಿ ಸಾಗುವಳಿಯನ್ನು ಕೊಟ್ಟರು. ತದನಂತರ ಮಾನ್ಯ ಜಿಲ್ಲಾಧಿಕಾರಿಗಳು, AC ಅವರೆಲ್ಲ ಸೇರ್ಕೊಂಡು ತಹಸೀಲ್ದಾರರು ಪುನಃ ಅದನ್ನು ಕ್ಯಾನ್ಸಲ್ ಹಕ್ಕುಪತ್ರ ಕೊಟ್ಟಾದ್ಮೇಲೆ ಕ್ಯಾನ್ಸಲೇಷನ್ ಮಾಡೋದು ಎಷ್ಟೋ ಮಟ್ಟಿಗೆ ಸರಿ. ದೊಡ್ಡ ದೊಡ್ಡ ರಾಜಕಾರಣಿಗಳು ಈಗ ಸಿಟಿ ಸುತ್ತಮುತ್ತ ಸಂಬಂಧಿಕರಿಗೆ ಜಮೀನನ್ನ ಪ್ಲಾಂಟೇಶನ್ ಇದ್ರು ಅಂತ ಪ್ಲಾಂಟೇಶನ್ ಸಾಗುವಳಿ ಮಾಡಿ ಇವತ್ತು ಹಕ್ಕುಪತ್ರ ತಗೊಂಡಿದ್ದಾರೆ. ಅವ್ರ ಹೆಸರ ಮೇಲೆ ಪಾಣಿ ಓಡ್ತಾ ಇದೆ. ಅವ್ರ ಮೇಲೆ ಲೋಕಲ್ VSS ನಲ್ಲಿ ಶುಂಠಿ ಸಾಲ ತಗೊಂಡಿದ್ದಾರೆ. ಅಂಥವ್ರಿಗೆ ದೊಡ್ಡವ್ರದ್ದು ನೀವು ಕ್ಯಾನ್ಸಲೇಷನ್ ಮಾಡಲ್ಲ, ಅವ್ರಿನ್ನೂ ಸಾಗುವಳಿ ಮಾಡಿಲ್ಲ ಅಂಥವ್ರ ಇದನ್ನ ಸಾಗುವಳಿ ಚೀಟಿ ನೀವು ಜಿಲ್ಲಾಧಿಕಾರಿಗಳಿಗೆ ಕಣ್ಣಿಗೆ ಕಾಣಲ್ವಾ? ಮೊನ್ನೆ AC ಅವ್ರಿಗೆ ಕಣ್ಣಿಗೆ ಕಾಣಲ್ವಾ? ಅಂಥದ್ದೇ ಕ್ಯಾನ್ಸಲೇಷನ್ ಮಾಡಲ್ಲ. ಅದು ಸಹ ದುಡ್ಡು ಇಸ್ಕೊಂಡು ಮಾಡಿದ್ವಲ್ಲ ನೀವು, ಅದು shivamoggaದಲ್ಲಿರೋ ಸಿಟಿ ಜನಕ್ಕೆಲ್ಲ ಸಾಗುವಳಿ ಕೊಟ್ಟಿದ್ದೀರಿ. ಅದನ್ನ ಬಿಟ್ಟು ಒಂದು ಅರ್ಧ ಎಕರೆ 1 ಎಕರೆ ಸಾಗುವಳಿ ಮಾಡ್ತಾ ಇರೋ 70 ವರ್ಷದಿಂದ ಸಾಗುವಳಿ ಮಾಡಿ ರೈತರ ಮೇಲೆ ತೊಂದರೆ ಕೊಡ್ತೀರಿ, ಅವ್ರ ಮೇಲೆ ಗದಾಪ್ರಯೋಗ ಮಾಡಕ್ ಹೊಂಟಿದ್ದೀರಿ, ಅವರ ಒಕ್ಕಲೋಪಸದ ಕೆಲಸ ಅಂತ ಮಾಡ್ತಿದ್ದೀರಿ. ಇದೆಲ್ಲ ನಾಚಿಕೆ ಆಗೋಲ್ಲ? ಜಿಲ್ಲಾಡಳಿತ ಕಣ್ಮುಚ್ಕೊಂಡು ಕೂತಿದೆಯಾ? ಏನ್ ನಡೀತಾ ಇದೆ shivamoggaದಲ್ಲಿ? ಮಾನ್ಯ ಇವರು ಉಸ್ತುವಾರಿ ಸಚಿವರು ಏನ್ ಮಾಡ್ತಿದ್ದಾರೆ ಗೊತ್ತಾಗಲ್ಲ ಅವರಿಗೆ? ಚುನಾವಣೆ ಸಂದರ್ಭದಲ್ಲಿ ಎಲ್ಲ ಹಳ್ಳಿಗೆ ಹೋಗಿ ನಾವು ಸಾಗುವಳಿ ಮಾಡ್ಕೊಡ್ತೀವಿ ಅಂತ ಹೇಳಿ ಏನ್ ಹಕ್ಕುಪತ್ರ ಕ್ಯಾನ್ಸಲೇಷನ್ ಮಾಡೋದು ನಾನು ಸರಿಪಡಿಸ್ಕೊಡ್ತೀನಿ ಅಂತ ಹೇಳಿದ್ ನೀವು ಇವತ್ತೇನ್ ಮಾಡ್ತಾ ಇದೀರಿ? ಇವತ್ತು ಅವ್ರಿಗೆ ಒಕ್ಕಲ ಎಬ್ಸುವಂತ ಕೆಲಸ. ರೈತರು ಸುಮಾರು ದುಡ್ಡನ್ನು ಕೊಟ್ಟು ಸುಮಾರು 1 ವರ್ಷಗಳ ಕಾಲ ಬಹಳ ದುಡ್ಡನ್ನು ಕೊಟ್ಟು ಸಾಲ ಸೂಲ ಮಾಡಿ ಇವರಿಗೆಲ್ಲ ದುಡ್ಡು ಕೊಟ್ಟಿದ್ದಾರೆ ಇಲಾಖೆ ಅಧಿಕಾರಿಗಳಿಗೆ. ನಮಗೆ ಕೆಲಸ ಆಗಲಿ, 70 ವರ್ಷದಿಂದ ನಾವು ಸಾಗುವಳಿ ಮಾಡ್ಕೊಂಡ್ ಬರ್ತಿದ್ದೀವಿ, ನಮಗೆ ಒಂದು ಸಣ್ಣ ಹಕ್ಕುಪತ್ರ ಸಿಗ್ಲಿ ಅನ್ನೋ ಕಾರಣಕ್ಕೆ ಅವರೆಲ್ಲರೂ ಸಹ ಸಾಲ ಮಾಡಿ ಇವರು ನಿಮಗೆ ಇಲಾಖೆಗೆ ದುಡ್ಡು ಕೊಟ್ಟಿದ್ದಾರೆ. ಇಷ್ಟೆಲ್ಲ ರೈತರು ಬರಗಾಲ ಇದ್ರು ನಿಮಗೆ ದುಡ್ಡು ಕೊಟ್ಟು, ಹಕ್ಕುಪತ್ರ ಕೊಟ್ಟು, ಪಾಣಿ ಕೊಟ್ಟು, ಇವತ್ತು ನೀವು ಹಕ್ಕುಪತ್ರ ಕ್ಯಾನ್ಸಲೇಷನ್ ಮಾಡ್ತೀರಿ ಅಂದ್ರೆ ಎಷ್ಟೋ ಮಟ್ಟಿಗೆ ಸರಿ ನೀವು ಇಲ್ವಾ? ನೀವು ನೋಡಿ ನೋಡೋಣ, ಸಿಟಿ ಸುತ್ತಮುತ್ತ ಅರಣ್ಯ ಇರೋ ಜಾಗದಲ್ಲಿ ರಾಜಕಾರಣಿಗಳ ನೆಂಟರು ಸ್ನೇಹಿತರಿಗೆಲ್ಲ ಖಾತೆ ಮಾಡಿಕೊಟ್ಟಿದ್ದಾರೆ. ಇನ್ನೂ ಅರಣ್ಯ ಇದೆ, ಅದ್ರ ಮೇಲೆ ಲೋನ್ ಅನ್ನು ತಗೊಂಡಿದ್ದಾರೆ. ಇದು ನೀವು ರೈತರಿಗೆ ಯಾಕೆ ಮೋಸ ಮಾಡಕ್ ಹೊಂಟಿದ್ದೀರಿ? ದಯಮಾಡಿ ಇದನ್ನ ತಕ್ಷಣ ಇದನ್ನ ಕ್ಯಾನ್ಸಲೇಷನ್, ಅವರು ಕೊಟ್ಟಿರುವಂತ ಹಕ್ಕುಪತ್ರ ಕ್ಯಾನ್ಸಲೇಷನ್ ಏನ್ ಮಾಡಿದಿರಿ ಅದು ತಕ್ಷಣ ಅವ್ರಿಗೆ ಕೊಡುವಂಥದ್ದು ಆಗ್ಬೇಕು. ಪಾಣಿಯಲ್ಲಿ ಅವ್ರ ಹೆಸರು ಬರಬೇಕು. ನೀವು ಆಗ್ಲಿಲ್ಲ ಅಂದ್ರೆ ಇಡೀ ರಾಜ್ಯದ ಇಡೀ ಜಿಲ್ಲೆಯಾದ್ಯಂತ ಎಲ್ಲ ರೈತರನ್ನು ಕರೆಸಿ ಜಿಲ್ಲಾಧಿಕಾರಿಗಳಿಗೆ, AC ಆಫೀಸಿಗೆ, ತಹಸೀಲ್ದಾರ್ ಆಫೀಸಿಗೆ ಮುತ್ತಿಗೆ ಹಾಕುವಂಥ ಕೆಲಸ ಆಗ್ಬೋದು, ಬೀಗ ಹಾಕುವಂಥ ಕೆಲಸ ಆಗ್ಬೋದು. ದಯಮಾಡಿ ಇಲ್ಲಿಗೆ ಎಚ್ಚೆತ್ತು. ಏನ್ ನೀವು ರಾಜಕಾರಣಿಗಳು ಮಾಡಿದ್ದೀರಾ ಹಿಂದೆಯಿಂದನೂ ಸುಮಾರು 15 ವರ್ಷದಿಂದ ರಾಜಕಾರಣಿ ಹೆಸರ ಮೇಲೆ ಏನೋ ಸಂಬಂಧಿಕ ಹೆಸರ ಮೇಲೆ ಇದೆಯಲ್ಲ ಖಾತೆ ಪಾಣಿಗಳು, ಅದನ್ನು ಕ್ಯಾನ್ಸಲೇಷನ್ ಮಾಡಿ ಸ್ವಾಮಿ ನೀವು. ಅದನ್ನು ಬಿಟ್ಟು ನೀವು ರೈತರ ಮೇಲೆ ಗದಪ್ರಭಾವ ಮಾಡುವಂಥದ್ದು ಎಷ್ಟೋ ಮಟ್ಟಿಗೆ ಸರಿ? ಇದನ್ನು ತಕ್ಷಣ ನೀವು ಅಂಥದ್ದು ಎನ್ಕ್ವೈರಿ ಮಾಡಿರಿ, ಅದ್ರ ತನಿಖೆ ಮಾಡಿರಿ. ಅದು ನಿಮ್ಮಲ್ಲಿ ಇದೆಯಲ್ಲ, ನಿಮ್ಮಲ್ಲಿ ಎಲ್ಲಿ ಒಂದು ತನಿಖೆ ಮಾಡಿ. ನೀವು SIT ಮಾಡ್ತೀರೋ ಏನೋ ಇನ್ನೊಂದು ಮಾಡ್ತೀರೋ ಅದು ತನಿಖೆ ಮಾಡಿ. ತನಿಖೆ ಮಾಡಿ ಯಾರ್ಯಾರಿದ್ದಾರೆ ಅಂತ ರದ್ದು ಮಾಡಿರಿ. ಫಸ್ಟು ಅಂಥವ್ರಿಗೆ ರದ್ದು ಮಾಡಿರಿ. ಬಡವರ ಮೇಲೆ ಯಾಕೆ ಗದಪ್ರಭಾವ ಮಾಡ್ತೀರಾ? ನಾಚಿಕೆ ಆಗೋಲ್ಲ ನಿಮಗೆಲ್ಲ? ತಕ್ಷಣ ಇದನ್ನು ರದ್ದು ಮಾಡುವಂಥ, ತಕ್ಷಣ ಇವರಿಗೆ ಸಾಗುವಳಿ ಪುನಃ ಸಾಗುವಳಿ ಕೊಡಬೇಕು. ಹಕ್ಕುಪತ್ರ ಏನು ಕೊಡು ಪಾಣಿ ರೈಸ್ ಮಾಡೋ ಕೆಲಸ ಆಗಬೇಕು. ಇಲ್ಲಿ ಬರ್ಬೋದು. ತಕ್ಷಣ ಇದು ಎಚ್ಚೆಸ್ಕೊಂಡು ಜಿಲ್ಲಾಡಳಿತ ಇದ್ರ ಬಗ್ಗೆ ಕ್ರಮ ತಗೋಬೇಕು ಅಂತೇಳಿ ಕೇಳ್ಕೊಳ್ತಿದ್ದೀನಿ. ರೈತರಿಂದ ಭಾಳ ದುಡ್ಡನ್ನು ಒಂದೊಂದು ಲಕ್ಷ, ಒಂದೊಂದು ರೈತರ ಹತ್ರ 1-1 ಲಕ್ಷ ರೂಪಾಯಿ, 2-2 ಲಕ್ಷ ರೂಪಾಯಿ ದುಡ್ಡು ವಸೂಲಿ ಮಾಡಿದ್ದಾರೆ. ನೀವು ತನಿಖೆ ಮಾಡಿ, ರೈತರು ತನಿಖೆ ಮಾಡಿ ತಗೊಂಡು ನೀವು ರೈತರು ಸಾಲ ಮಾಡಿಕೊಟ್ಟಿರೋದಲ್ವ ನಿಮಗೆ? ಎಲ್ಲಿದೆ ಸಮಯ? 3 ವರ್ಷ ಬರಗಾಲ ಇದ್ದು ರೈತರು ಸಾಯ್ತಿದ್ದಾರೆ. ಅದ್ರ ಮಧ್ಯದಲ್ಲಿ ನಮಗೇನೋ 1 ಎಕರೆ ಹಕ್ಕುಪತ್ರ ಸಿಗುತ್ತೆ ಅಂತೇಳಿ ಪಾಪ ಹಕ್ಕುಪತ್ರ ತಿರುಗಾಡಿ ಇವತ್ತು ಹಕ್ಕುಪತ್ರ ತಗೊಂಡ್ರೆ ದುಡ್ಡು ಖರ್ಚು ಮಾಡಿ ನೀವು ಪಾಣಿ ಏರ್ಸಕ್ಕೂ ನೀವು ಎಂಟರ್ ಇಲಾಖೆ ದುಡ್ಡು ತಿಂದಿರೋದು ನೀವು ಕಂದಾಯ ಇಲಾಖೆ. ಯಾಕೆ ಸ್ವಾಮಿ ಅವ್ರಿಗೆ ಅನ್ಯಾಯ ಮಾಡಿಕೊಂಡಿದ್ರೆ? ಅವ್ರಿಗೆ ವಿಷ ಕೊಡುವಂಥದ್ದು ನಿಮ್ಮಂಥ ಅಧಿಕಾರಿಗಳಿದ್ದಾನೆ ರೈತರು ವಿಷ ಕುಡಿತಾರೆ, ಸಾಯ್ತಾರೆ ಅಂದ್ರೆ ನಿಮ್ಮಂಥ ಅಧಿಕಾರಿಗಳಿಂದಾನೆ ಇದರ ಸಂಪೂರ್ಣ ತನಿಖೆ ಮಾಡ್ರಿ. ಎಲ್ಲ ರೈತರ ಹತ್ರನೂ ದುಡ್ಡು ವಸೂಲಿ ಮಾಡಿದ್ದಾರೆ. ಅದು ಅವರು ದುಡ್ಡು ವಸೂಲಿ ಆಗಬೇಕು, ಹಕ್ಕು ಪತ್ರನೂ ಕೊಡುವಂಥ ವ್ಯವಸ್ಥೆ ತಕ್ಷಣ ಪಾಣಿಗೆ ಏನು ಕ್ಯಾನ್ಸಲೇಷನ್ ಮಾಡಿದಿರಿ ಅದು ಸರಿಪಡಿಸ್ಕೊಡ್ಬೇಕು. ಇಲ್ಲ ಅಂದ್ರೆ ಉಗ್ರವಾದ ಹೋರಾಟ ತಗೋಬೇಕಾಗುತ್ತೆ. ಜಿಲ್ಲಾಧಿಕಾರಿಗಳ ಮನಸ್ಸಿಗೆ ಬೀಗ ಹಾಕುವಂಥ ಕೆಲಸ ಆಗ್ಬೋದು. ದಯಮಾಡಿ ಇದನ್ನ ತಕ್ಷಣ ಎಚ್ಚರಿಸಿಕೊಟ್ಟು ರೈತರ ಹತ್ರ ಏನು ವಸೂಲಿ ಮಾಡಿದ್ದಾರೆ ಅಂತರಿಗೆ ಅದು ರೈತರಿಗೆ ವಾಪಸ್ ದುಡ್ಡು ರಿಕವರಿ ಆಗುವಂಥ ಕೆಲಸ ಮಾಡಿ. ನೀವು ತನಿಖೆ ಇದೆ, ನೀವು ತನಿಖಾ ಸಂಸ್ಥೆ ತನಿಖೆ ಮಾಡಿ. ಯಾರು ಬೇಡ ಅಂದಿದ್ದು?
ಸರ್.
ಯಾಕಂತೇಳಿ ತಾಲೂಕ್ ಪಂಚಾಯತ್ ಮಾಜಿ ಅಧ್ಯಕ್ಷ.